ಜನಪದ ಕ್ರೀಡೆ ಅಂತ ಹೇಳಿದ್ರೆ kambala. kambala ಋತು ಈಗ ಆರಂಭ ಆಗ್ತಾ ಇದೆ. ಕಂಬಳಕ್ಕೆ ರಾಷ್ಟ್ರೀಯ ಮಾನ್ಯತೆಯನ್ನು ಸಿಗಬೇಕು ಅನ್ನೋದು ಅಲ್ಲಿನ ಜನರ ಒತ್ತಾಯ ಆಗಿದೆ. ಪ್ರಧಾನಮಂತ್ರಿಗಳಿಗೆ ಮನವಿಯನ್ನು ನೀಡಲಿಕ್ಕೆ ಸಿದ್ಧತೆಯನ್ನು ನಡೆಸಿದ್ದಾರೆ. ರಾಜ್ಯ ಸರ್ಕಾರಕ್ಕೂ ಕೂಡ ವಿಶೇಷ ಅನುದಾನವನ್ನು ಮೀಸಲಿಡಬೇಕು ಅನ್ನುವ ಮನವಿಯನ್ನು ಕೂಡ kambala ಪ್ರಿಯರು, kambala ಆಯೋಜಕರು ಮಾಡಿದ್ದಾರೆ. ಬಜೆಟ್ನಲ್ಲಿ ಐದು ಕೋಟಿ ಅನುದಾನ ಮೀಸಲಿಡಬೇಕು ಅಂತ ಹೇಳಿ ಮನವಿ ಮಾಡಿದ್ದಾರೆ. ಸರ್ಕಾರಕ್ಕೆ ರಾಜ್ಯ kambala association ನಿಂದ ಈ ಮನವಿ ಸಲ್ಲಿಕೆ ಆಗಿದೆ. ಮೋದಿ ಉಡುಪಿಗೆ ಭೇಟಿ ಕೊಡುವಂಥ ಸಂದರ್ಭದಲ್ಲಿ ಮನವಿ ಪತ್ರವನ್ನು ಮೋದಿಯವರಿಗೆ ತಲುಪಿಸಬೇಕು ಅಂತ ಹೇಳಿ kambala ಆಯೋಜಕರ ಸಂಘ ಅಸೋಸಿಯೇಷನ್ ಅಲ್ಲಿ ನಿರ್ಧಾರವನ್ನು ಮಾಡಿಕೊಂಡಿದೆ.
ಶೆಟ್ಟನ ಬಲದ ಮಲ್ಲ ವಿಭಾಗದ ಜತ್ತಿಯರು ಮಾಲ ಮಾಲ ಆನಂದ ನಿಲಯ ಶೇಖರ ಶೆಟ್ಟನ ಬಲದ ಮಲ್ಲ ವಿಭಾಗದ ಚಾನ್ಸರ್ ಹನ್ನೆರಡು ಅರವತ್ತ ನಾಲ್ಕು. ಬಲದ ಮಲ್ಲ ವಿಭಾಗದವರು ಪಣಪೇಲ್ ನಂಜಟ್ಟು ಬಾಂಧವರು.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಆದಿತ್ಯ ನೀಡ್ತಾರೆ. ಆದಿತ್ಯ, kambala ನಿಜಕ್ಕೂ ಕೂಡ ಸಿಗಬೇಕಾದಂಥ ಪ್ರಾಧಾನ್ಯತೆ ಸಿಗಬೇಕಾಗುತ್ತೆ. ಜೊತೆಗೆ kambala ಅನ್ನೋದು ಒಂದು ಜನಪದ ಸೊಗಡಿನ ಕ್ರೀಡೆ. ಏನು ಹೇಳ್ತಿದ್ದಾರೆ, ಜೊತೆಗೆ ಇದು ಎಷ್ಟರ ಮಟ್ಟಿಗೆ ಸಾಧ್ಯ ಆಗುವಂಥದ್ದು ವ್ಯವಸ್ಥೆ ಆಗುತ್ತೆ ಅಂತ ಹೇಳಿ.
ಆ ದಶರಥ್, ಹೌದು, ಆ ಕರಾವಳಿ ಭಾಗದ ಕಂಬಳಕ್ಕೆ ಈ ಬಾರಿ ರಾಜ್ಯ ಸರ್ಕಾರ ಒಂದು ವಿಶೇಷ ಮಾನ್ಯತೆಯನ್ನ ಕೂಡ ನೀಡಿದೆ. ಯಾಕಂದ್ರೆ ಕೇಂದ್ರ ಸರ್ಕಾರದ ಹತ್ರ ಇದು ಬರ್ಬೇಕಾಗಿತ್ತು. ಸ್ಟಿಲ್ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಕ್ರೀಡಾ ಇಲಾಖೆಯನ್ನು ನೋಡಿಕೊಳ್ತಾ ಇರುವಂತ ಕಾರಣದಿಂದಾಗಿ ಕಂಬಳಕ್ಕೆ ವಿಶೇಷ ಮಾನ್ಯತೆ ಅಂದ್ರೆ ರಾಜ್ಯ kambala association ಅನ್ನ ನಿರ್ಮಾಣ ಮಾಡಿದ್ದಾರೆ. ಆ ಒಂದು ಸರ್ಕಾರಿ ಕ್ರೀಡೆಯಾಗಿ ಈಗ kambala ಸದ್ಯ ಮಾರ್ಪಟ್ಟಿರುವಂತದ್ದು. ಆದ್ರೆ ಇದರ ನಡುವೆ kambala ಒಂದು ಅಭಿಮಾನಿಗಳು ಏನಿದ್ದಾರೆ ಅಥವಾ ಕಂಬಳದ ಒಂದು ಆಯೋಜಕರ ಬೇಡಿಕೆಗಳು ಬಹಳ ದೊಡ್ಡ ಪ್ರಮಾಣದಲ್ಲಿದೆ. ಅಂದ್ರೆ ಸರ್ಕಾರದಿಂದ ಸುಮಾರು ಐದು ಕೋಟಿ ರೂಪಾಯಿ ಅನುದಾನವನ್ನ ನೀಡಬೇಕು ಅನ್ನುವಂಥದ್ದು ಆ kambala ಆಯೋಜಕರ ಒಂದು ಮನವಿಯಾಗಿದೆ. ಯಾಕಂದ್ರೆ ಈಗ kambala ಅನ್ನೋದಕ್ಕೆ ಹೆಚ್ಚು ಕ್ರೇಜ್ ಇದೆ ಮತ್ತು ಸಾಕಷ್ಟು ಜನ ಉತ್ಸಾಹದಿಂದ kambala ಕ್ರೀಡೆ ಅಂತ ಅಂದ್ರೆ ಕೋಣಗಳನ್ನ ಸಾಕುವಂತದ್ದು, ಕಂಬಳಗಳನ್ನ ಆಯೋಜನೆ ಮಾಡುವಂತದ್ದನ್ನ ಮಾಡ್ತಾ ಇದ್ದಾರೆ. ಇವತ್ತಿನಿಂದ ಏಪ್ರಿಲ್ ವರೆಗೂ ಕೂಡ kambala ನಡಿಲಿಕ್ಕಿದೆ. ಒಟ್ಟು ಇಪ್ಪತ್ತ ಐದು kambala ಇದೆ. ಆ ಕೆಲವೊಂದಿಷ್ಟು ಕಂಬಳಗಳಿಗೆ ನಲವತ್ತರಿಂದ ಐವತ್ತು ಲಕ್ಷ ರೂಪಾಯಿಗಳವರೆಗೂ ಕೂಡ ಹಣ ಖರ್ಚಾಗುತ್ತೆ. ಇದರ ನೋಡಿ ಒಂದಿಷ್ಟು ಕಂಬಳಗಳಿಗೆ ಹತ್ತು ಲಕ್ಷ ಮಿನಿಮಮ್ ಒಂದು ಹತ್ತು ಹದಿನೈದು ಇಪ್ಪತ್ತು ಲಕ್ಷ ಬೇಕಾಗುತ್ತೆ. ಹಾಗಾಗಿ ಸರ್ಕಾರ ಸ್ವಲ್ಪ ಹೆಲ್ಪ್ ಮಾಡಿದ್ರೆ ಆ kambala ಆಯೋಜಕರಿಗೂ ಕೂಡ ಒಂದು ಅರ್ಥದಲ್ಲಿ ಪ್ರೋತ್ಸಾಹವನ್ನ ನೀಡಿದ ರೀತಿಯಲ್ಲಿ ಆಗುತ್ತೆ. ಮತ್ತು ಕೋಣದ ಯಜಮಾನರಿಗೂ ಕೂಡ ಸಾಕಷ್ಟು ಖರ್ಚುಗಳು ಇರುತ್ತೆ. ಒಂದೊಂದು kambala ಅಂತ ಹೇಳಿದ್ರು ಕೂಡ ಒಂದೂವರೆ ಎರಡು ಲಕ್ಷ ಮಿನಿಮಮ್ ಆಗಿ ಒಂದು ಕಂಬಳಕ್ಕೆ ಅವರು ಮೀಸಲಿಡ್ಬೇಕಾದಂತ ಪರಿಸ್ಥಿತಿ ಇದೆ. ಸೊ ಸರ್ಕಾರ ಏನಾದ್ರೂ ಉತ್ತೇಜನವನ್ನ ನೀಡಿದ್ರೆ ಮುಂದಕ್ಕೆ ಇನ್ನಷ್ಟು ಈ ಒಂದು ಕ್ರೀಡೆಗೆ ಪ್ರೋತ್ಸಾಹವನ್ನ ನೀಡಿದ ರೀತಿಯಲ್ಲಿ ಆಗುತ್ತೆ ಅನ್ನುವಂಥದ್ದು kambala ಆಯೋಜಕರ ಒಂದು ಅಭಿಪ್ರಾಯ ಆಗಿದೆ. ಮತ್ತು ಪ್ರವಾಸೋದ್ಯಮ ಕೂಡ ಇದರಲ್ಲಿ ಇಂಪ್ರೂವ್ ಆಗುತ್ತೆ. ಯಾಕಂದ್ರೆ ಬೆಂಗಳೂರಿನಲ್ಲಿ kambala ನಡೆದ ಬಳಿಕ ಮೈಸೂರಿನಲ್ಲೂ ಕೂಡ kambala ಆಯೋಜನೆ ಮಾಡಬೇಕು ಅಂತ ಡಿ ಸಿ ಎಂ ಅವರು ಕೂಡ ಆ kambala ಆಯೋಜಕರಿಗೆ ಹೇಳಿದ್ದಾರೆ. ಸೊ ಇದರ ಬಗ್ಗೆ ಕೂಡ ಚಿಂತನೆ ನಡೀತಾ ಇದೆ. ಆದ್ರೆ ದೂರ ದೂರಿನಲ್ಲಿ ಕಂಬಳವನ್ನು ಆಯೋಜನೆ ಮಾಡಬೇಕು ಅಂದ್ರೆ ಅದಕ್ಕೆ ಸಾಕಷ್ಟು ಖರ್ಚು ವೆಚ್ಚಗಳು ಕೂಡ ತಗುಲುವಂತದ್ದು. ಹಾಗಾಗಿ ಪ್ರವಾಸೋದ್ಯಮ ಇಂಪ್ರೂವ್ ಆಗುವಂತ ರೀತಿಯಲ್ಲಿ ಕಂಬಳಕ್ಕೆ ಸರ್ಕಾರ ಕೂಡ ಹೆಚ್ಚಿನ ಅನುದಾನವನ್ನ ನೀಡಬೇಕು ಅನ್ನುವಂತ ರೀತಿಯಲ್ಲೂ ಕೂಡ ಈಗ ಮನವಿಯನ್ನ ಮಾಡಿದ್ದಾರೆ.
ಓಕೆ,
ಇದರೊಂದಿಗೆ ಪ್ರಧಾನಿ ಮೋದಿ ಅವರು ಉಡುಪಿಗೆ ಬರ್ತಾ ಇದ್ದಾರೆ. ಈ ವೇಳೆ ಅದಕ್ಕೆ ರಾಷ್ಟ್ರೀಯ ಮಾನ್ಯತೆಯನ್ನ ನೀಡುವಂತ ಮನವಿಯನ್ನ ಕೂಡ ಮಾಡ್ಲಿಕ್ಕಿದ್ದಾರೆ ದಶರಥ್.
Thank you Aditya ನಿಮ್ಮೆಲ್ಲ ಮಾಹಿತಿಗೆ.
ಮಾಡಿದರು.
ಧರ್ಮಕಟ್ಟೆ ಬರ್ತಿಪ್ಪನ ಕೊಡಕ್ಕೆ ಇರುವತ್ತೂರು ಬಿ.
ಇದು ಇವತ್ತಿನ ಲೈವ್ ಕರ್ನಾಟಕ. ನೋಡ್ತಾ ಇರಿ ಟಿವಿ ಫೈವ್, ಇದು ವಾಸ್ತವದ ಪ್ರತಿರೂಪ.